VehaanOrganics Agri News ಚಾನೆಲ್ಗೆ ಸ್ವಾಗತ. ರೈತನ ಬದುಕಿಗೆ ನಿಜವಾದ ಮಾಹಿತಿ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ. ನಾನು ನಿಮ್ಮ ವಿಹಾನ್ ಕಿರಣ್ ಕುಮಾರ್. ಇಂದು ನಾವು ಮಾತಾಡೋ ವಿಷಯ ಚಿಕ್ಕದಾಗಿ ಕಾಣ್ಬೋದು, ಆದ್ರೆ ಬೆಳೆ ಗೆಲ್ಲುತ್ತದಾ ಸೋಲುತ್ತದಾ ಅನ್ನೋದನ್ನ ತೀರ್ಮಾನ ಮಾಡೋ ವಿಷಯ. ಅದೇ ಬೀಜ ಸಹಾಯಧನ ಯೋಜನೆ. ಒಂದು ಹಳ್ಳಿ ಮಾತು ಕೇಳಿ. ಬೀಜ ಸರಿ ಇಲ್ಲ ಅಂದ್ರೆ ಗೊಬ್ಬರ ಹಾಕಿದ್ರೂ ನೀರು ಹಾಕಿದ್ರೂ ಇಳುವರಿ ಬರಲ್ಲ. ಇದು ನಿಜ. ಈಗ ವಿಷಯಕ್ಕೆ ಬರೋಣ. ಬೀಜ ಸಹಾಯಧನ ಯೋಜನೆ ಅಂದ್ರೆ ಸರ್ಕಾರ ರೈತನಿಗೆ ಹಣ ಕೊಡೋ ಯೋಜನೆ ಅಲ್ಲ. ಇದನ್ನ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಬೇಕು. ಬೀಜ ತಗೋವಾಗ ಅದರ ದರ ಕಡಿಮೆ ಮಾಡ್ತಾರೆ, ಅದನ್ನೇ ಸಬ್ಸಿಡಿ ಅಂತಾರೆ. ಉದಾಹರಣೆಗೆ ಒಂದು ಬೀಜದ ದರ ಎರಡು ಸಾವಿರ ಇದ್ರೆ ಸಬ್ಸಿಡಿ ನಂತರ ರೈತ ಹನ್ನೆರಡು ನೂರು ಅಥವಾ ಹದಿನೈದು ನೂರು ಮಾತ್ರ ಕೊಡ್ತಾನೆ. ಇಲ್ಲಿ ಕ್ಯಾಶ್ ಇಲ್ಲ, ಚೆಕ್ ಇಲ್ಲ, ಬೀಜದ ದರದಲ್ಲೇ ಕಡಿತ. ಈ ಯೋಜನೆಯಿಂದ ರೈತರಿಗೆ ಏನು ಉಪಯೋಗ? ಸಾಮಾನ್ಯವಾಗಿ ರೈತರು ಅಂಗಡಿಯ ಮಾತು ನಂಬ್ತಾರೆ, ಪಕ್ಕದ ಊರಿನ ಮಾತು ಕೇಳ್ತಾರೆ, ಕಡಿಮೆ ದರ ನೋಡಿ ಬೀಜ ತಗೋತಾರೆ. ಅದರ ಫಲಿತಾಂಶ ಮೊಳಕೆ ಸರಿಯಾಗಿ ಬರಲ್ಲ, ಬೆಳೆ ಸಮಾನವಾಗಿ ಬೆಳೆಯಲ್ಲ, ಇಳುವರಿ ಕಡಿಮೆ. ಈ ಯೋಜನೆಯಿಂದ ಪ್ರಮಾಣಿತ ಬೀಜ ಸಿಗುತ್ತೆ, ಸರ್ಕಾರ ಒಪ್ಪಿದ ಕಂಪನಿಯ ಬೀಜ ಸಿಗುತ್ತೆ, ಕಡಿಮೆ ದರದಲ್ಲಿ ಸಿಗತ್ತೆ, ಇಳುವರಿ ಉತ್ತಮ ಆಗತ್ತೆ. ಒಂದು ಸತ್ಯ ಮಾತು, ಹತ್ತು ರೂಪಾಯಿ ಉಳಿಸೋಕೆ ಸಾವಿರ ರೂಪಾಯಿ ಬೆಳೆ ಹಾಳು ಮಾಡಬೇಡಿ. ಈಗ ಯಾವ ಬೆಳೆಗಳಿಗೆ ಸಬ್ಸಿಡಿ? ಎಲ್ಲಾಗಳಿಗೆ ಸಬ್ಸಿಡಿ, ಎಲ್ಲಾ ಬೆಳೆಗಳಿಗೆ ಇಲ್ಲ. ಸಾಮಾನ್ಯವಾಗಿ ಭತ್ತ, ಜೋಳ, ರಾಗಿ, ತೊಗರಿ, ಕಡಲೆ, ಉದ್ದು, ಎಣ್ಣೆಕಾಳು, ಸಿರಿಧಾನ್ಯ. ಪ್ರತಿ ಸೀಸನ್ನಲ್ಲಿ ಬೆಳೆಗಳ ಲಿಸ್ಟ್ ಬದಲಾಗತ್ತೆ. ಆದ್ರಿಂದ ರೈತ ಸಂಪರ್ಕ ಕೇಂದ್ರದಲ್ಲಿ ಕೇಳೋದು ತುಂಬಾ ಮುಖ್ಯ. ಈಗ FRUITS ID ಅಂದ್ರೆ ಏನು? ಸರಳವಾಗಿ ಹೇಳ್ಬೇಕಂದ್ರೆ FRUITS ID ಅಂದ್ರೆ ರೈತನ ಆಧಾರ್ ಕಾರ್ಡ್. ಕೃಷಿಗೆ ಸರ್ಕಾರಕ್ಕೆ ತಿಳಿಬೇಕು ಈ ರೈತ ಯಾರು, ಎಷ್ಟು. ಈಗ R S K ಅಂದ್ರೆ ಏನು? R S K ಅಂದ್ರೆ ರೈತ ಸಂಪರ್ಕ ಕೇಂದ್ರ. ಇದು ಕೃಷಿ ಇಲಾಖೆಯ ಕಚೇರಿ, ನಿಮ್ ಊರಿಗೆ ಹತ್ತಿರ ಇರುತ್ತೆ. ಇಲ್ಲಿ ಬೀಜ ಸಬ್ಸಿಡಿ ಮಾಹಿತಿ, ಗೊಬ್ಬರ ಮಾಹಿತಿ, ಯಂತ್ರೋಪಕರಣ ಯೋಜನೆ, ಬೆಳೆ ಸಲಹೆ ಎಲ್ಲವೂ ಸಿಗುತ್ತೆ. ಒಂದು ನೆಲದ ಮಾತು, R S K ಗೊತ್ತಿಲ್ಲದ ರೈತ ಸ್ಕೀಮ್ ಬಂದಿದ್ರೂ ಮಿಸ್ ಮಾಡ್ತಾನೆ. ಯೋಜನೆಯ ಪ್ರಗತಿ ಬಗ್ಗೆ ನೆಲದ ಸತ್ಯ ಹೇಳ್ಬೇಕಂದ್ರೆ, ಮೊದಲು ಹೋದವರಿಗೆ ಬೀಜ, ತಡ ಹೋದವರಿಗೆ ಸ್ಟಾಕ್ ಮುಗೀತು. ನಿಯಮ ಒಂದೇ, ಮೊದಲು ಬಂದವನೇ ಮೊದಲು ಪಡೆಯುವವನು. ಇತ್ತೀಚಿನ ಅಪ್ಡೇಟ್: FRUITS ID ಕಡ್ಡಾಯ, ಆಧಾರ್ ಕಡ್ಡಾಯ, ಬ್ಯಾಂಕ್ ಪಾಸ್ಬುಕ್ ಸಾಮಾನ್ಯವಾಗಿ ಬೇಡ. ಡಿಬಿಟಿ ಇಲ್ಲ. ನೇರವಾಗಿ ಬೀಜದ ದರ ಕಡಿತ. ಸಿರಿಧಾನ್ಯಗಳಿಗೆ ಹೆಚ್ಚು ಆದ್ಯತೆ. ಅರ್ಹತೆ: ಕರ್ನಾಟಕದ ರೈತ ಆಗಿರಬೇಕು, ಕೃಷಿ ಭೂಮಿ ಇರಬೇಕು, FRUITS ID ಇರಬೇಕು. FRUITS ID ಇರಬೇಕು. ಭೂಮಿ ನಿಮ್ಮ ಹೆಸರಲ್ಲಿ ಇಲ್ಲ ಅಂದ್ರೆ ಸ್ಕೀಮ್ ನಿಮ್ಮದಾಗಲ್ಲ. ಬೇಕಾಗುವ ದಾಖಲೆಗಳು: ಆಧಾರ್, FRUITS ID, R T C ಅಥವಾ ಪಹಣಿ, ಮೊಬೈಲ್ ನಂಬರ್. ಅರ್ಜಿಗೆ ಆನ್ಲೈನ್ ಕನ್ಫ್ಯೂಷನ್ ಬೇಡ, ನೇರವಾಗಿ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ. ಯಾವ ಬೆಳೆ ಬೇಕು ಹೇಳಿ, ಬೀಜ ಲಭ್ಯತೆ ಕೇಳಿ. ಸಬ್ಸಿಡಿ ದರದಲ್ಲಿ ಬಿಲ್ ಮಾಡಿ, ಬೀಜ ತೆಗೆದುಕೊಳ್ಳಿ ಕೊಳ್ಳಿ. ಕೊನೆಯದಾಗಿ ಒಂದು ಮುಖ್ಯ ಸಲಹೆ. ಸಬ್ಸಿಡಿ ಇದೆ ಅಂತ ಎಲ್ಲಾ ಬೀಜ ತಗೋಬೇಡಿ. ಮೊದಲು ನೋಡಿ ನಿಮ್ಮ ಮಣ್ಣು, ನಿಮ್ಮ ನೀರು, ನಿಮ್ಮ ಹವಾಮಾನ. ನಂತರ ಬೀಜ ಆಯ್ಕೆ ಮಾಡಿ. ಸಬ್ಸಿಡಿ ನೋಡಬೇಡಿ, ಫಲಿತಾಂಶ ನೋಡಿ. ರೈತ ಬಂಧುಗಳೇ, ಬೀಜ ಸಹಾಯಧನ ಯೋಜನೆ ಚಿಕ್ಕದು ಅಲ್ಲ, ಇದು ನಿಮ್ಮ ಬೆಳೆ ಭವಿಷ್ಯ ತೀರ್ಮಾನ ಮಾಡೋ ಒಪ್ಪಂದ. ನಮಸ್ಕಾರ ರೈತ ಬಂಧುಗಳೇ, ನಾನು ನಿಮ್ಮ ವಿಹಾನ್ ಕಿರಣ್ ಕುಮಾರ್. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಡಿಸ್ಕ್ರಿಪ್ಷನ್ಯಲ್ಲಿ ಲಿಂಕ್ ನೀಡಲಾಗಿದೆ. ಅದನ್ನು ಕ್ಲಿಕ್ ಮಾಡಿ ಅಪ್ಲಿಕೇಶನ್ ಅನ್ನು ನೇರವಾಗಿ ಅಲ್ಲಿಯೇ ಸೇರಿಸಬಹುದು. ಇನ್ನಷ್ಟು ವಿವರಗಳಿಗಾಗಿ ದಯವಿಟ್ಟು ಆ ಲಿಂಕ್ ಅನ್ನು ಸಂಪರ್ಕಿಸಿ. ಇಷ್ಟೊಂದು ಉಪಯುಕ್ತ ಮಾಹಿತಿಗಾಗಿ ನಮ್ಮ ಜೊತೆಗೆ ಇರುತ್ತೀರಿ ಎಂದರೆ ದಯವಿಟ್ಟು ವಿಡಿಯೋವಿಗೆ ಲೈಕ್ ಕೊಡಿ. VehaanOrganicx Agri News ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮ್ಮ ಕೃಷಿ ಸಮುದಾಯವನ್ನು ಮತ್ತಷ್ಟು ಬಲಪಡಿಸುತ್ತದೆ.